ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಫ್ರಂಟ್ ಪಾರ್ಟನ್ನು ಸ್ಟಿಚ್ ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ನಾನು ಮೊದಲನೇದಾಗಿ ಎರಡು ಜಾಯಿಂಟ್ ಮಾಡಿ ಇಟ್ಕೊಂಡಿದ್ದೆ ಬ್ಯಾಕು ಫ್ರಂಟು. ಈಗ ಇದನ್ನು ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಆ ರೀತಿ ನಾನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಸೈಡು ನಾಲ್ಕು ಕಡೆನೂ ಈ ರೀತಿ ನಾವು ಮಾರ್ಕ್ ಮಾಡಿದ್ದ ಕಡೆ ಸ್ಟಿಚ್ ಮಾಡಿಕೊಂಡು ಈ ರೀತಿ ಸ್ಟಿಚ್ ಆಯಿತು. ನೆಕ್ಸ್ಟ್ ಬಂದು ಸಮವಾಗಿ ನೋಡಿಕೊಂಡು ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡಿಕೊಂಡು ಇದಕ್ಕೀಗ ಡಬಲ್ ಪಟ್ಟಿ, ಇದು ಸಾರಿ ಬೆಲ್ಟ್ ಪಟ್ಟಿ ಕೊಟ್ಕೊಳ್ತೀನಿ. ಬೆಲ್ಟ್ ಪಟ್ಟಿನೂ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಬೆಲ್ಟ್ ಪಟ್ಟಿನೂ ಕೊಟ್ಕೊಳ್ತೀನಿ. ಎರಡು ಸೈಡು ಬೆಲ್ಟ್ ಪಟ್ಟಿನ ಈ ರೀತಿ ಉಲ್ಟಾ ಮಾಡಿ ಈ ರೀತಿ ಸ್ಟಿಚ್ ಮಾಡಿ ಮತ್ತೆ ಮಡಚಿ ಈ ರೀತಿ ನಾನು ಸ್ಟಿಚ್ ಮಾಡ್ಕೊಳ್ತೀನಿ. ಇವಾಗ ಇದನ್ನು ಓಪನ್ ಮಾಡೋದು. ಓಪನ್ ಮಾಡಿ ಈಗ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಕೊಡಬೇಕು. ಇದಕ್ಕೆ ವೇಸ್ಟ್ ಇರೋ ಬಟ್ಟೆಗಳನ್ನ ಕಟ್ ಮಾಡಿ ಇದಕ್ಕೆ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಕೊಡಬೇಕು. ಈಗ ನಾನು ಇದಕ್ಕೆ ಕಾಜಾ ಮಾಡೋ ಸೈಡಲ್ಲಿ ಡಬಲ್ ಪಟ್ಟಿ ಕೊಡ್ತಾಯಿದ್ದೀನಿ. ಅದಕ್ಕೆ ಒಂದು ಎರಡೂವರೆ ಇಂಚು ಪೀಸ್ ಬೇಕಾಗುತ್ತೆ. ಈ ರೀತಿ ನಾವು ಇಟ್ಕೊಂಡು ಸ್ಟಿಚ್ ಮಾಡಿಕೊಂಡು ನಾನು ಉಕ್ಸಾಕೋ ಥರ ಇಲ್ಲಿ ಇದರಲ್ಲೇ ಹೋಲ್ ಮಾಡ್ಕೊಂಡ್ಬಿಡ್ತೀನಿ. ಈ ರೀತಿ ನಾನು ಉಕ್ಸಾಕೋ ಥರ ಹೋಲ್ ಇದರಲ್ಲೇ ಮಾಡಿಕೊಂಡು ಉಕ್ಸೊಂದು ಹಾಕ್ಕೊಳ್ಳೋ ಥರ ಮಾಡ್ಕೊಳ್ತೀನಿ.
ಈಗ ನೆಕ್ಸ್ಟು ಇದಕ್ಕೆ ಅದು ರೈಟ್ ಸೈಡ್ದಾಯಿತು, ಲೆಫ್ಟ್ ಸೈಡ್ದಿದು ಒಂದೂವರೆ ಇಂಚು ಬಟ್ಟೆ ಕಟ್ ಮಾಡಿಕೊಂಡು ಇದಕ್ಕೆ ಸಿಂಗಲ್ ಪಟ್ಟಿಗೆ ಈ ರೀತಿ ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ಈಗ ಡಬಲ್ ಪಟ್ಟಿ, ಸಿಂಗಲ್ ಪಟ್ಟಿ, ಬೆಲ್ಟ್ ಪಟ್ಟಿ ಎಲ್ಲ ಆಯ್ತು ಈಗ ಫ್ರಂಟ್ ಕಡೆದಕ್ಕೆ. ಈಗ ನೆಕ್ಸ್ಟ್ ಬಂದಿದ್ದಕ್ಕೆ ಪೈಪಿಂಗ್ ಮಾಡಬೇಕು. ಪೈಪಿಂಗ್ ಮಾಡಿದ್ರೆ ಬ್ಲೌಸು ಫ್ರಂಟು ಫಿನಿಶಿಂಗ್ ಆಗುತ್ತೆ. ನಾನು ಬ್ಯಾಕ್ ಸೈಡ್ದು ಹೆಂಗೆ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಇದು ಸಹ ಅದೇ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೆ ಬ ಪೈಪಿಂಗ್ದೆಲ್ಲ. ಈಗ ನಾನು ಪೈಪಿಂಗ್ ಕೊಡ್ತಾ ಕೊಟ್ಕೊಳ್ತಾ ಇದ್ದೀನಿ. ನಾವು ಈ ರೀತಿ ಪೈಪಿಂಗ್ ಕೊಡೋದ್ರಿಂದ ದಪ್ಪ ಅನಿಸಲ್ಲ, ತುಂಬ ಸಣ್ಣದಾಗಿ ಚೆನ್ನಾಗಿ ಬರುತ್ತೆ. ಈ ರೀತಿ ಪೈಪಿಂಗ್ ಕೊಟ್ಟು ಬೆರಳಲ್ಲಿ ನಾವು ಈ ರೀತಿ ಮಾಡ್ಕೊಂಬಿಟ್ರೆ ನೀಟಾಗಿ ಕಾಣಿಸುತ್ತೆ. ಇದೇ ಈ ಕಡೆನೂ ಅದೇ ರೀತಿ ಕೊಟ್ಕೊಳ್ಳೋದು. ನಾವೇನು ಬ್ಲೌಸ್ ಸ್ಟಿಚ್ ಮಾಡಿ ಲೈಟು ಅಲ್ಲ ರೈಟು ಲೆಫ್ಟು ನೋಡ್ಕೊಂಡು ನಾವು ಸ್ಟಿಚ್ ಮಾಡ್ಕೊಬೇಕು. ಯಾಕಂದರೆ ಆ ಕಡೆದು ಈ ಕಡೆ ಮಾಡಿಕೊಂಡ್ರೆ ನಮಗೆ ಹಿಂಸೆ ಬಿಚ್ಚೋದು ಎಲ್ಲ ಮಾಡೋದಿರುತ್ತೆ. ಹಾಗಾಗಿ ಈಗ ನಾನು ಲೆಫ್ಟ್ ಕಡೆದು ಪೈಪಿಂಗ್ ಮಾಡ್ತಾಯಿದ್ದೀನಿ. ಲೆಫ್ಟ್ ಸೈಡು ಪಾರ್ಟ್ ಕಡೆದು ರೆಡಿ ಮಾಡಿ ಈ ರೀತಿ ಆಯಿತು, ಪೈಪಿಂಗ್ ಎಲ್ಲ ಆಯಿತು, ಬ್ಲೌಸು ಮುಂದ್ಗಡೆ ಫಿನಿಶಿಂಗ್ ಆಯಿತು. ಈ ರೀತಿಯಾಗಿ ಚೆನ್ನಾಗಿ ಬಂದಿದೆ ನೋಡಿ, ನೀಟಾಗಿ ಬಂದಿದೆ. ಈ ವಿಡಿಯೋ ಇಷ್ಟ ಲೈ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.